ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ಯೂಟ್ಯೂಬ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಇವತ್ತಿನ ಯೂಟ್ಯೂಬ್ ವಿಡಿಯೋ ಏನನ್ನೋದು ನೋಡೋಣ. ತುಂಬ ದಿನ ಆದಮೇಲೆ ನಾನು ಯೂಟ್ಯೂಬ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದು ನಮ್ಮ ಊರಲ್ಲಿ ನಮ್ಮ ಹಸು ಕರು ಎಲ್ಲ ಜೊತೆ ನಮ್ಮ ಅಜ್ಜಿ ತಾತ ನಮ್ಮ ಮಮ್ಮಿ ಮತ್ತು ನಮ್ಮ ಮನೆಗೆ ಬಂದಿರುವಂಥ ಪುಟಾಣಿ ಪಾಪು ಇದೆ, ಪಪಿತಾ. ಇವಾಗ ತಾನೇ ನಾನು ಕೂಡ ಊರಿಗೆ ಬಂದೆ. ನೋಡೋಣ ಬನ್ನಿ ಇವತ್ತಿನ ವೀಡಿಯೋದಲ್ಲಿ ಏನೇನಾಗುತ್ತೆ ಅಷ್ಟನ್ನೆಲ್ಲ ನಾನು ನಿಮಗೆ ಶೇರ್ ಮಾಡ್ತೀನಿ. ನೋಡಿ, ಇವಾಗ ಸದ್ಯಕ್ಕೆ ನಮ್ಮದು ಸೊಸಿ ಏನಿತ್ತು ತೆಂಗಿನ ಮರದ್ದು, ಅದು ಇವಾಗ ಸ್ವಲ್ಪ ಚಿಗುರಿದೆ, ಸ್ವಲ್ಪ ಬೆಳೆದಿದೆ. ಅದಾದಮೇಲೆ ನಮ್ಮ ತೋಟದಲ್ಲಿ ಮಣ್ಣು ಒರೆಸಿದ್ರು, ಪೈಪ್ ಹತ್ಸಿದ್ದಾರೆ, ಹಾಗಾಗಿ ಸ್ವಲ್ಪ ಚೇಂಜಸ್ ಆಗಿದೆ ನಮ್ಮ ತೋಟ. ನೋಡಿ, ಇಲ್ಲಿ ನಮ್ಮ ಪಪಿತ ನನ್ನನ್ನು ಬಿಟ್ಟು ಹೋಗ್ತಾನೇ ಇಲ್ಲ, ನನ್ನ ಹಿಂದೆ ಹಿಂದೆನೇ ಬರ್ತಾಳೆ. ಪೈಪ್ ಹತ್ತಿಸಿದ್ದೀವಿ ಅಲ್ಲಿ. ಈ ಕಡೆ ಎಲ್ಲ ಮಣ್ಣು ಒರೆಸಿದ್ರು, ಹಾಗಾಗಿ ಹುಲ್ಲು ಏನೆಲ್ಲ ಇತ್ತು ಅದೆಲ್ಲ ಫುಲ್ಲು ಡೆಮಾಲಿಷ್ ಆಗಿಬಿಟ್ಟಿದೆ. ಇಲ್ಲೊಂದು ಪೈಪ್ ಹತ್ತಿಸಿದ್ದಾರೆ. ಮತ್ತು ನಮ್ಮದು ಪಚ್ಚಬಾಳೆ ಹಾಕಿದ್ವಲ್ಲ, ಪಚ್ಚಬಾಳೆ ಅದು ಫಲ ನೀಡ್ತಾ ಇದೆ ನಮಗೀಗ. ನೋಡಿ, ನಮ್ಮದು ಪಚ್ಚಬಾಳೆ ಇವಾಗ ಪಚ್ಚಬಾಳೆನೇ ಅಲ್ವೇನ ಅಜ್ಜಿ ಅದು? ನೋಡಿ, ಪಚ್ಚಬಾಳೆ ಗೊನೆ ಆಗಿದೆ. ಇದು ಫಸ್ಟು ಗೊನೆ. ಹಿತ್ಲೋರೆ ಗಿಡ, ಆಮೇಲೆ ಕಬ್ಬು ಆಲ್ರೆಡಿ ಬಂದಿದೆ. ಈ ಸಲ ಕಬ್ಬು ನಮ್ಮ ತೋಟದ್ದೇನೆ ನಾವು ಸಂಕ್ರಾಂತಿ ಹಬ್ಬಕ್ಕೆ ಬಳಸಿದ್ದು. ಕಬ್ಬು ಈ ಸಲ ನಾವು ಹೊರ್ಗಡೆಯಿಂದ ತಂದಿರಲಿಲ್ಲ, ಊರಲ್ಲಿ ಅರಸೀಕೆರೆಯಲ್ಲೂ ಅಷ್ಟೇ ನಾವು ಕಬ್ಬು ತರಲಿಲ್ಲ. ಈ ಸಲ ನಮ್ಮ ತೋಟದ್ದೇನೆ ಕಬ್ಬು ಈ ಸಲ ಫುಲ್ಲು. ಫ್ರೆಂಡ್ಸ್, ನಮ್ಮ ಪಪಿತನ ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾಳೆ. ನಾವು ಗುಣಿ ತೆಗ್ಸಿದ್ದೀವಲ್ಲ, ಗುಣಿ ಹತ್ರ ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಏನು ಮಾಡೋಣ ಅಂತ ಹೇಳ್ಬಿಟ್ಟು ಸ್ಕೆಚ್ ಆಗ್ತಾ ಇದ್ದಾಳೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡೋದು, ನಮ್ಮ ಹಿಂದೆ ಹಿಂದೆ ಓಡಾಡೋದು, ತರಲೆ ಮಾಡೋದು, ಅದೇ ಕೆಲಸ ಆಗಿದೆ. ನಮ್ಮ ಅಜ್ಜಿ ನಾನು ಇವಾಗ ಈ ಮನೆಗೆ ಬಂದಿದ್ದೀವಿ. ಅಲ್ಲಿ ಪಿಂಕ್ ಕಲರ್ ಮನೆ ಕಾಣಿಸ್ತಿತ್ತಲ್ಲ, ಅಲ್ಲಿ ನಾನು ಇಷ್ಟೋ ತನಕ ಇದ್ದೆ. ಇವಾಗ ಸ್ವಲ್ಪ ಹೊತ್ತು ಓಡಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅಜ್ಜಿ ಜೊತೆ ನಾನು ಈ ಕಡೆ ಮನೆಗೆ ಬಂದಿದ್ದೀನಿ. ನೋಡಿ, ನಮ್ಮ ಈ ಮನೆ ಹೇಗಿದೆ ಅಂತ ನಾನು ನೋಡಿಲ್ಲ ಇಷ್ಟು ದಿನ, ಇವಾಗ ತಾನೇ ಬಂದೆ, ಅದಕ್ಕೆ ನೋಡ್ಕೊಬರೋಣ ಅಂತ ಬಂದೆ. ಈ ಮನೆಯಲ್ಲಿ ಫುಲ್ಲು ಒಂದು ಸೈಡು ಜಾಗ ಮಾಡಿದ್ದೀವಿ ಹುಲ್ಲೋಟಕ್ಕೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಮಳೆಗಾಲದಲ್ಲೆಲ್ಲ ನಮಗೆ ತುಂಬ ತೊಂದರೆ ಆಗುತ್ತೆ ಹುಲ್ಲನ್ನ ಒಣಗಿಸೋದಕ್ಕೆ. ಆಮೇಲೆ ಬಿಸಿಲು ಕೂಡ ಇರೋಲ್ಲ ಮಳೆಗಾಲದಲ್ಲಿ, ಒಣಾಕ್ಬಿಟ್ಟು ಹೋದರೆ ಅದು ತೊಂದರೆನೇ. ಮಳೆ ಎಲ್ಲಾದರೂ ಬಂದರೆ ಹುಲ್ಲೆಲ್ಲ ಸುಮ್ಮನೆ ನೆನೆಯುತ್ತೆ. ಹಾಗಾಗಿ ಇಲ್ಲಿ ಒಟ್ಟಿದ್ದೀವಿ. ನೋಡಿ, ನಮ್ಮ ಅಜ್ಜಿ ಇಲ್ಲಿ ಬಂದು ಮಲ್ಕೊಂಡಿದ್ದಾರೆ. ಈ ಮನೆ ಇನ್ನೇನು ಆಲ್ರೆಡಿ ನಾನು ತೋರಿಸಿದ್ದೀನಿ. ಈ ಮನೇಲಿ ತೋರ್ಸೋಣ ಅಂದರೆ ಅಲ್ಲಿ ಕಡೆ ಎಲ್ಲ ಲೈಟ್ ಇಲ್ಲ. ಇದು ನಮ್ಮ ಅಡುಗೆ ಮನೆ. ನಾನು ಈ ಅಡುಗೆ ಮನೆನ ತುಂಬ ಸಲ ತೋರಿಸಿದ್ದೀನಿ, ನನ್ನ ಎಲ್ಲ ವೀಡಿಯೋದಲ್ಲೂ ಆಲ್ರೆಡಿ ತೋರಿಸಿದ್ದೀನಿ. ಈ ಹುಲ್ಲನ್ನ ನೀಟಾಗಿ ನಮ್ಮ ತಾತ ಒಟ್ಟೋಕ್ಕೆ ಟೈಮ್ ಇಲ್ಲ, ಹಾಗಾಗಿ ಹಾಗೇ ಇದೆ. ನೋಡಿ, ಇಲ್ಲಿಂದ ಎಷ್ಟು ತನಕ ಮಣ್ಣು ಹೊಡ್ಸಿದ್ದಾರೆ. ಅದಾದಮೇಲೆ ಇಲ್ಲಿ ಹುಲ್ಲೇನೆಲ್ಲ ಇತ್ತು ಅದು ಪೂರ್ತಿ ಇವಾಗ ಬಿಸಿಲು ಬೇರೆ ಅಲ್ವಾ, ಮಳೆಗಾಲ ಇದ್ದಾಗ ಹಚ್ಚ ಹಸಿರಾಗಿರುತ್ತೆ. ಆಗ ವಿಡಿಯೋ ಮಾಡಿದ್ರೆ ಒಂಥರ ನೋಡೋಕ್ಕೆ ಖುಷಿ ಆಗುತ್ತೆ. ಬಟ್ ನನಗೆ ರಜಾ ಇರಲ್ಲ ಆ ಟೈಮಲ್ಲೆಲ್ಲ ಬರೋದಕ್ಕೆ. ಈ ಟೈಮಲ್ಲೇ ನನಗೆ ಟೈಮ್ ಆಗೋದು ಅಂದರೆ ಈ ಮಂತಲ್ಲೇ ವಿಡಿಯೋ ಎಲ್ಲ ಮಾಡೋಕ್ಕೆ, ಮತ್ತು ಬಂದು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಎಲ್ಲ ಟೈಮ್ ಆಗೋದು. ನೋಡಿ ನಮ್ಮ ತೋಟನ. ನಮ್ಮ ಮನೆಗೆ ಪುಟಾಣಿ ಅದಿತಿ ಬಂದಿದ್ದಾರೆ. ಇವ್ರ ಹೆಸರು ಏನಿಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಏನಿಡಲಿ ತಾತ, ನೀವೇನಾದರೂ ಹೆಸರಿಟ್ಟಿದ್ದೀರಾ ಈ ಕರಿಗೆ? ಕುಟ್ಟಿ. ನಾನಿಟ್ಟಿರೋ ಹೆಸರು, ನಂದು ಒಂದು ಕರು ಇತ್ತು. ಅಂದರೆ ನಾನು ಕೋವಿಡ್ ಟೈಮಲ್ಲಿ ಊರಲ್ಲೇ ಇದ್ನಲ್ಲ, ಆವಾಗ ಒಂದು ಕರು ಸಾಕಿದ್ದೆ ನಾನು. ಆ ಕರುಗೆ ನಾನು ಕುಟ್ಟಿ ಅಂತ ಹೇಳ್ಬಿಟ್ಟು ಇಟ್ಟಿದ್ದೆ. ಅದೇ ಹೆಸ್ರನ್ನ ಈ ಕರುಗೂ ಇಕ್ತಾರಂತೆ, ಕುಟ್ಟಿ ಅಂತ. ಆಲ್ರೆಡಿ 5 ತಿಂಗಳಾಗಿದೆ, ಹುಲ್ ತಿನ್ನುತ್ತೆ ಇದು ಕರು. ನೋಡಿ ಇಲ್ಲಿ ಹತ್ರ ಬರೋಕ್ಕೆ ಹೆಂಗೆ ಟ್ರೈ ಮಾಡುತ್ತೆ. ಕೈ ನೆಕ್ತಾ ಇದೆ ನಂದು, ಕೈಯೇ ತಿಂತಾ ಇದೆ. ಏಯ್, ನಮ್ಮ ಅಜ್ಜಿ ಹಾಲು ಕರಿತಾ ಇದ್ದಾರೆ. ಹೋಗನ್ಲ ಹೋಯ್ತಾ ಇದೆ ನಮ್ಮ ಹಸು. ಅದಕ್ಕೆ ನೋಡಿ ಫ್ರೆಂಡ್ಸ್, ನಾನು ಬಟ್ಟೆ ತಿನ್ನೋದನ್ನ. ಅದಕ್ಕೂ ಕೂಡ ಇನ್ನೂ ಏನೂ ಹೆಸರಿಟ್ಟಿಲ್ಲ ನಾನು. ಹೆಸ್ರಿಕ್ಬೇಕು ಅದಕ್ಕೆ. ಏನಾದರೂ ಹೆಸರಿಟ್ಟಿದ್ಯೇನಜ್ಜಿ ಹಸುಗೆ? ಕಾವೇರಿ ಅಂತ ಹೆಸರಿಟ್ಟಿದ್ದಾರಂತೆ. ಆ್ಯಕ್ಚುಲಿ ಅದು ನಮ್ಮ ಮನೆಗೆ ಮೊದಲನೇ ಹಸು ಇತ್ತಲ್ಲ, ಆ ಹಸುಗೆ ನಾನು ಹೆಸರಿಟ್ಟಿದ್ದೆ ಕಾವೇರಮ್ಮ ಅಂತ. ಅದಾದಮೇಲೆ ಇನ್ನೂ ಒಂದು ಹಸು ನಮ್ಮ ಮನೆಯಲ್ಲಿ ಇತ್ತಲ್ಲ, ನಾನು ಆ್ಯಕ್ಚುಲಿ ಅವು ಎಲ್ಲ ವೀಡಿಯೋದನ್ನಲ್ಲೂ ನಮ್ಮ ಕಾವೇರಮ್ಮನ ತೋರಿಸಿದ್ದೀನಿ. ಅದೇ ಸೆಕೆಂಡ್ ಹಸು. ಆ ಹಸುಗೆ ನಾನು ಕಾವೇರಮ್ಮ ಅಂತ ಹೆಸರಿಟ್ಟಿದ್ದೆ. ಇದು ಕಾವೇರಿ ಅಂತ ಹೆಸರಿಡಲ್ಲ, ಯಾಕೆಂದರೆ ಇದು ಆ ಕಲ್ಲರ್ ಇಲ್ಲ. ಹಾಗಾಗಿ ಇದಕ್ಕೆ ತುಂಗಭದ್ರ ಅಂತ ಹೆಸರಿಡ್ತೀನಿ ನಾನು. ತುಂಗಭದ್ರ ಇದ್ರ ಹೆಸರು. ಇದ್ರ ಹೆಸರು ಕುಟ್ಟಿ.
ಏಕೆಂದರೆ ಕರುಗಳು ಅಂದರೆ ನಂಗೆ ತುಂಬ ಇಷ್ಟ, ಅದಕ್ಕೆ ಕುಟ್ಟಿ. ಇದು ತುಂಗಭದ್ರ ನೋಡಿ, ನಮ್ಮ ಅಜ್ಜಿ ಹಾಲು ಕರಿತಾ ಇದ್ದಾರೆ. ಯಾರಿಗೆಲ್ಲ ಹಾಲು ಬೇಕು ಬಂದು ತಗೊಳ್ಳಿ. ನೋಡಿ ಫ್ರೆಂಡ್ಸ್, ನಮ್ಮ ಚಾನಲ್ಲು ನೀರಿದ್ದಾಗ ಯಾವ ರೀತಿ ಇರುತ್ತೆ ಅಂತ ನೀವು ನೋಡಿದ್ದೀರಾ, ನೀರು ಇಲ್ದಲೇ ಇದ್ದಾಗ ಯಾವ ರೀತಿ ಇರುತ್ತೆ ಅಂತ ನಾನು ತೋರಿಸ್ತೀನಿ. ಅಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಪಪಿತನ, ಪಪಿತಾ ನೋಡಿ ಹೆಂಗೆ ತಿರುಗಿ ನೋಡ್ತಾಳೆ. ಈಗ ಸದ್ಯಕ್ಕೆ ನಮ್ಮ ಚಾನಲಲ್ಲಿ ನೀರಿಲ್ಲ, ಏಕೆಂದರೆ ಬೇಸಿಗೆ ಬಂತು ಅಂದರೆ ನಮ್ಮ ಚಾನಲಲ್ಲಿ ನೀರು ಬಿಡಲ್ಲ. ಫುಲ್ ಎಲ್ಲ ಏನಿದೆ ಅದೆಲ್ಲ ನೀರು ನಿಲ್ಸಾಕ್ತಾರೆ, ಯಾಕೆಂದರೆ ನೀರಿರಲ್ವಲ್ಲ, ಹಾಗಾಗಿ. ನೋಡಿ ಅಲ್ಲಿ ಸ್ವಲ್ಪ ಒಂಥರ ಕಲರ್ ಕಾಣ್ತಿದೆಯಲ್ಲ, ಅದೊಂದು ಸ್ವಲ್ಪ ನೀರಿದೆ ಅಷ್ಟೇ. ಅದಾದಮೇಲೆ ಬ್ರಿಡ್ಜ್ ಇದೆಯಲ್ಲ, ಬ್ರಿಡ್ಜ್ ಕೆಳಗಡೆ ಸ್ವಲ್ಪ ನೀರಿದೆ, ಅಂದರೆ ಒಂದು 2-3 ಬಕೆಟ್ ಇರ್ಬೋದು, ಅದು ಆವಿಯಾಗಿ ಹೋಗುತ್ತೆ, ಜಾಸ್ತಿ ದಿನ ಏನಿರಲ್ಲ. ಇಷ್ಟೇ ನಮ್ಮ ಚಾನಲ್ಲು. ನೋಡಿ ಬೇವಿನ ಮರ. ನಮ್ಮ ಕರು ನಾನು ಎಲ್ಲೋದೆ ಅಂತ ಹೇಳ್ಬಿಟ್ಟು ನನ್ನನ್ನೇ ಹುಡ್ಕಾಡ್ತಿದೆ. ನಮ್ಮ ಪಪಿತಾ ಎಲ್ಲೋ ಹೋಗ್ಬಿಟ್ಲು. ಅವಳು ಚೆನ್ನಾಗಿ ತಿರ್ಗೋದು ಕಲ್ತಿದ್ದಾಳೆ ಫ್ರೆಂಡ್ಸ್ ಇವಾಗಂತೂ. ರೋಡ್ ಸೈಡ್ ಹೋಗೋಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ನಾವೇನಾದರೂ ಕರ್ಕೊಂಬಂದರೆ ಈ ಕಡೆಯಿಂದ ಎಲ್ಲಾದರೂ ಓಡೋಗ್ಬಿಡ್ತಾಳೆ. ಅದು ನೋಡಿ, ಬಾ ಯಾಕೆ ಅಲ್ಲಿಗೆ ಹೋಗಿದ್ಯಾ ಅಂತ ನನ್ನೇ ಬೈತಾ ಇದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. Thank you for watching my videos. Thank you for supporting me. Tata, bye bye.